Koo Koo TV.
ನೀಲಗಿರಿ ಪರ್ವತದ ಹತ್ತಿರ ಒಂದು ಸಮುದ್ರ ಇತ್ತು. ಅಲ್ಲಿ ಬೋರ ತನ್ನ ಪತ್ನಿಯ ಜೊತೆಗೆ ಮಕ್ಕಳ ಜೊತೆಗೆ ಒಟ್ಟಿಗೆ ಇರ್ತಾ ಇದ್ದ. ಸಮುದ್ರದಿಂದ ಉಪ್ಪನ್ನ ತೆಗೆದು ಮಾರುವ ಕೆಲಸ ಮಾಡ್ತಾ ಇದ್ದ.
ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರಾಗಿ ಬಾ ಮಾಯೆ ಗಾಂಧಾರಿಯಂತೆ ಲಲನ.
ಬೋರ ಯಾವಾಗಿನಂತೆ ಸಮುದ್ರದ ತಟದಲ್ಲಿ ಉಪ್ಪನ್ನು ತೆಗೆಯೋದಕ್ಕೆ ಹೋಗ್ತಾನೆ. ಉಪ್ಪನ್ನ ತೆಗೆದು ಅದನ್ನು ರಾಶಿ ಹಾಕಿ ಅವನು ಚಿಕ್ಕ ಪುಟ್ಟ ಬೆಲೆಗೆ ಅದನ್ನ ಮಾರ್ತಾ ಇದ್ದ.
ಹೇಳಿ ಲಂಬರ್ದಾರ್ ಅಣ್ಣ, ಇವತ್ತು ಎಷ್ಟು ರೂಪಾಯಿ ಕೊಡ್ಲಿ ಈ ಉಪ್ಪನ್ನ? ಪ್ರತಿದಿನ ತಗೋತೀನಲ್ಲ, ಅದಕ್ಕೆ ಹತ್ತಾಣೆ ಕಮ್ಮಿ. ಮತ್ತೆ ನಾಳೆಯಿಂದ ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೋದು. ಬೆಲೆ ಯಾವಾಗ್ಲೂ ಕಡಿಮೆ ಆಗ್ತಾ ಹೋದ್ರೆ ನಾನು ನನ್ನ ಮನೆ ನಡ್ಸೋದು ಹೇಗೆ? ಮನೇಲಿ ನನಗೆ ಮಗ ಕೂಡ ಇದ್ದಾನೆ, ಅವನಿನ್ನೂ ಚಿಕ್ಕವನು. ಒಂದ್ ಸ್ವಲ್ಪ ಆದ್ರೂ ಬೆಲೆ ಏರಿಕೆ ಮಾಡಿ. ಹಣ ಎಲ್ಲ ನನ್ನ ಕೈಲಿ ಎಲ್ಲಿದೆ ಹೇಳಿ? ಅದೆಲ್ಲ ನನ್ನ ಮೇಲಧಿಕಾರಿಗಳೇ ಮಾಡೋದು. ನಾವು ಅವರಿಗೂ ದುಡ್ಡು ಕೊಡ್ಬೇಕಾಗುತ್ತೆ. ನಿಮ್ ಹತ್ರ ಬೇರೆ ಏನಾದ್ರೂ ಕೆಲಸ ಇದ್ರೆ ನನಗೆ ಕೊಟ್ಬಿಡಿ ನೀವು. ನನ್ನ ಹತ್ರ ಯಾವ್ದಾದ್ರು ಕೆಲಸ ಇದ್ದಿದ್ರೆ ನಾನ್ ಮಾಡ್ತಾ ಇರ್ಲಿಲ್ವಾ? ಪೂರ್ತಿ ದಿನ ಈ ಉಪ್ಪಲ್ಲಿ ಇದ್ದು ಇದ್ದು ನನಗೆ ತುಂಬಾ ಸಾಕಾಗಿ ಹೋಗಿದೆ.
ಮೊದಲಿನಿಂದ ಬೋರ ಉಪ್ಪನ್ನ ಹೆಚ್ಚಿನ ಬೆಲೆಗೆ ಮಾರದೇ ಇರುವ ಕಾರಣ ತುಂಬಾ ಚಿಂತಿತನಾಗಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಇಬ್ಬರು ಪೇದೆಗಳು ಬಂದರು ಮತ್ತು ಅವನಿಗೆ ಹೇಳುತ್ತಾನೆ,
ಈ ತರ ಬಚ್ಚಿಟ್ಕೊಂಡು ಓಡ್ ಹೋಗ್ಬೇಡ, ನಾನ್ ನೀನು ಮುಖ ಮುಚ್ಕೊಂಡು ಹೋಗ್ತಿರೋದನ್ನ ನೋಡಿದೀನಿ. ಅಯ್ಯೋ ಇಲ್ಲ ಸಾರ್, ನಾನು ಎಲ್ಲಿ ಓಡೋಗ್ತಾ ಇದ್ದೀನಿ? ನಾನಂತೂ ನನ್ನ ಬೆವರು ಒರೆಸ್ತಾ ಇದ್ದೆ. ನೀವು ಸುಮ್ಮನೆ ಚಿಂತೆ ಮಾಡ್ಕೋತಾ ಇದ್ದೀರಾ. ಸೀದಾ ಕೆಲ್ಸದ ವಿಷಯಕ್ಕೆ ಬರ್ತೀನಿ. ಹಫ್ತಾ ಎತ್ತೋ ಹಫ್ತಾ. ಹಾ ತಗೊಳ್ಳಿ, 500 ರೂಪಾಯಿ ಇದೆ.
ಬೋರ ಆ ದಿನ ಎಷ್ಟು ಸಂಪಾದನೆ ಮಾಡಿದ್ದನೋ ಆ ಹಣವನ್ನೆಲ್ಲ ಪೇದೆಗೆ ಕೊಡುತ್ತಾನೆ ಹಾಗೂ ಉಳಿದ 100 ರೂಪಾಯಿನಿಂದ ತಿನ್ನೋದಕ್ಕೆ ರೇಷನ್ ತೆಗೆದುಕೊಳ್ತಾನೆ. ನಂತರ ಮನೆಗೆ ಹೋಗ್ತಾನೆ. ನೀವಿಷ್ಟು ಕಡಿಮೆ ಸಾಮಗ್ರಿ ತಂದಿದ್ದೀರಲ್ಲ, ಇದ್ರಿಂದ ಯಾರ ಹಸುವು ನೀಗುತ್ತೆ? ಮತ್ತೆ ಈ ಬೇಡವಾದ ಕೆಲ್ಸನ ಮಾಡೋದ್ ನಿಲ್ಸಿ. ಮತ್ತೆ ನೀವ್ ನನ್ನ ತವ್ರ ಮನೆಗ್ ನಡೀರಿ, ನಾನ್ ನಿಮಗಲ್ಲಿ ಏನಾದ್ರೂ ಒಂದು ಕೆಲ್ಸ ಕೊಡಿಸ್ತೀನಿ.
ಏನ್ ತಂದಿದ್ದೀನೋ ಅದನ್ನೇ ತಿನ್ನು ಯಜಮಾನಿ. ನಿನ್ ತವರ್ ಮನೆಯಲ್ಲಿ ಎಂತ ವ್ಯಕ್ತಿ ಇದ್ದಾರೆ ಅಂತ ನನಗೆ ಗೊತ್ತು, ಮತ್ತೆ ಅವರು ಏನ್ ಮಾಡ್ತಾರಂತಾನೂ ನನಗೆ ಗೊತ್ತು. ಅವತ್ತು ಫಂಕ್ಷನಿಗೆ ಕರೆದು ಏನ್ ಮಾಡಿದ್ರು ಅಂತ ಗೊತ್ತಲ್ವಾ ನಿನಗೆ? ಯಾವ್ದೋ ಗುಜರಿಯಲ್ಲಿ ಕೂರಿಸಿ ಊಟ ಮಾಡಿ ಅಂತ ಹೇಳಿದ್ರು.
ನೀವ್ ಏನಾದ್ರೂ ಮಾಡ್ಕೊಳ್ಳಿ, ನನಗೇನು, ನನಗನ್ಸಿದ್ದನ್ನ ನಾನ್ ನಿಮಗ್ ಹೇಳ್ದೆ, ಅರ್ಥ ಮಾಡ್ಕೊಳ್ಳಿ. ಅದೇ ರಾತ್ರಿ ಕಾಡಿನ ಕೆಲವು ಡಕಾಯಿತರು ಆ ಹಳ್ಳಿಗೆ ಬಂದರು. ಅವರು ನಗರದಿಂದ ವಜ್ರವನ್ನ ಕಳ್ಳತನ ಮಾಡಿದ್ದರು. ನಂತರ ಸಮುದ್ರದ ತೀರದಲ್ಲಿ ಒಂದು ಪೊದೆಯ ಹತ್ರ ಬಚ್ಚಿಟ್ಕೊಂಡ್ರು.
ಈ ವಜ್ರನ ನಾವೆಲ್ಲಾದ್ರೂ ಬಚ್ಚಿಡ್ಬೇಕು, ಇಲ್ಲಾಂದ್ರೆ ಪೊಲೀಸ್ ನಮ್ಮನ್ನ ಹಿಡಿದು ಬಿಡ್ತಾರೆ. ಹೌದು ಯಜಮಾನ್ರೆ, ಪೊಲೀಸರು ಇತ್ತೀಚೆಗೆ ತುಂಬಾ ಜೋರಾಗಿ ಹೊಡೆಯೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ನಾವ್ ಈ ವಜ್ರನ ಬಚ್ಚಿಡೋದಾದ್ರೂ ಎಲ್ಲಿ? ನೀವ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡಿ ಅಣ್ಣ, ನಮ್ ಎದುರು ಕಡೆನೆ ಉಪ್ಪಿನ ರಾಶಿ ಇದೆ. ಈ ವಜ್ರನೆಲ್ಲ ನಾವು ಆ ಉಪ್ಪಿನ ರಾಶಿ ಒಳಗೆ ಹಾಕ್ಬಿಡೋಣ. ಉಪ್ಕಿಂತನೂ ಪುಟ್ಟ ಪುಟ್ಟ ವಜ್ರಗಳು, ಯಾರಿಗೂ ಏನು ಗೊತ್ತೇ ಆಗೋದಿಲ್ಲ.
ಸರದಾರ ಮತ್ತು ಅವನ ಸಹಚರರು ವಜ್ರದ ಚಿಕ್ಕ ಚಿಕ್ಕ ತುಂಡುಗಳನ್ನ ಆ ಉಪ್ಪಿನ ರಾಶಿಗೆ ಸೇರಿಸಿದ್ರು. ನಂತರ ಅವರು ಪೊಲೀಸರಿಗೆ ಹೆದರಿ ಓಡಿ ಹೋದ್ರು. ಮರುದಿನ ಬೋರಾ ಉಪ್ಪನ್ನ ಸಂಗ್ರಹಿಸಲು ಆ ಜಾಗಕ್ಕೆ ತಲುಪುತ್ತಾನೆ. ಆಗ ಅವನ ಕಣ್ಣಿಗೆ ಅವುಗಳ ಹೊಳಪು ಕಾಣಿಸುತ್ತೆ.
ಈ ರಾಶಿ ವಿಚಿತ್ರವಾಗಿ ಕಾಣಿಸ್ತಾ ಇದೆ. ಈ ಥರ ಎಲ್ಲ ಯಾರು ಮಾಡಿರ್ಬೋದು? ಇಲ್ಲಿ ಎಲ್ಲ ಹರಡ್ಬಿಟ್ಟಿದೆ.
ಬೋರಾ ಅಲ್ಲಿಗೆ ಹೋಗಿ ಉಪ್ಪಿನ ರಾಶಿ ಹಾಕತೊಡಗಿದ ಮಾರುಕಟ್ಟೆಯಲ್ಲಿ ಮಾರುವುದಕ್ಕಾಗಿ. ಆಗ ಅವನ ದೃಷ್ಟಿ ಒಂದು ಹೊಳೆಯುತ್ತಿರುವ ಚಿಕ್ಕ ತುಂಡಿನ ಮೇಲೆ ಬೀಳುತ್ತೆ.
ಈ ಉಪ್ಪೇನು ಹೊಳಿತಾ ಇದೆ? ಇದು ಯಾವ ಥರದ ಉಪ್ಪು? ತುಂಬಾನೇ ಹೊಳಿತಾ ಇದೆ. ಇದು ವಜ್ರ ಅಲ್ಲ ತಾನೆ?
ಬೋರಾ ಆ ವಜ್ರದ ತುಂಡನ್ನ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಆ ವಜ್ರವನ್ನ ತೆಗೆದುಕೊಂಡು ಒಬ್ಬ ಅಕ್ಕಸಾಲಿಗನ ಹತ್ತಿರ ತೋರಿಸುತ್ತಾನೆ.
ಮೂಲ್ಚಂದ್ ಅವ್ರೆ, ಒಂದ್ ಹೇಳಿ, ಈ ವಜ್ರ ಎಷ್ಟಕ್ಕೆ ತಗೋತೀರಾ ಮತ್ತೆ ಇದ್ರ ಬೆಲೆ ಎಷ್ಟು? ತಲೆ ಸರಿಯಾಗಿದೆ ತಾನೇ? ಉಪ್ಪು ಮಾರುವ ಜಾಗದಲ್ಲಿ ಅದನ್ನ ತಿಂದು ಬೇರೆ ಟೇಸ್ಟ್ ಮಾಡ್ತಾ ಇದೀಯಾ? ವಜ್ರ ಅದು ನಿನ್ನ ಹತ್ರನಾ? ಸ್ವಲ್ಪ ನೋಡಿ ನೀವು.
ಬೋರಾ ಆ ಚಿನ್ನದ ವ್ಯಾಪಾರಿಗೆ ವಜ್ರವನ್ನ ತೋರಿಸ್ತಾನೆ. ಅದನ್ನ ನೋಡಿದ ಆ ಚಿನ್ನದ ವ್ಯಾಪಾರಿ ಅದನ್ನು ನೋಡ್ತಾ ಇದ್ದ ಹಾಗೆ ಹಕ್ಕಾಬುಕ್ಕನಾಗ್ತಾನೆ.
ಈ ವಜ್ರ ನಿನಗೆ ಎಲ್ಲಿ ಸಿಕ್ತು? ಈ ಪುಟ್ಟ ವಜ್ರದ ಬೆಲೆ 1,00,000 ರೂಪಾಯಿ. ನಿನಗಿದನ್ನ ಯಾರು ಕೊಟ್ರು? ಅದನ್ನೆಲ್ಲ ನೀವು ಬಿಡಿ, ಇದನ್ನ ಹೇಳಿ ವಜ್ರ ತಗೋತೀರಾ ಇಲ್ವಾ ನೀವು? ಇಲ್ಲಾಂದ್ರೆ ನಾನು ಬೇರೆ ಕಡೆ ಹೋಗ್ತೀನಿ. ಇರು ಇರು, ನಾನು ದುಡ್ಡನ್ನು ತಗೊಂಡು ಈಗಲೇ ಬರ್ತೀನಿ. ನೋಡು, ಎಲ್ಲೂ ಮಾರಕ್ ಹೋಗ್ಬೇಡ.
ಆ ಚಿನ್ನದ ವ್ಯಾಪಾರಿ ಬೋರನಿಗೆ ಪೂರ್ತಿಯಾಗಿ 1,00,000 ರೂಪಾಯಿಗಳನ್ನ ಕೊಡ್ತಾನೆ. ಬೋರಾ ತುಂಬಾ ಸಂತೋಷಗೊಳ್ತಾನೆ. ಹಲವಾರು ಬಟ್ಟೆಗಳು, ಹಲವಾರು ಆಭರಣಗಳು ಮತ್ತು ಹಲವಾರು ವರ್ಷಗಳಿಗಾಗುವ ರೇಷನ್ ಅನ್ನ ತೆಗೆದುಕೊಂಡು ತನ್ನ ಮನೆಗೆ ಹೋಗ್ತಾನೆ. ನಂತರ ತನ್ನ ಹೆಂಡತಿಗೆ ಹೇಳ್ತಾನೆ,
ಯಜಮಾನಿ, ದೇವ್ರಿಗೆ ನಮ್ ಕಷ್ಟ ಅರ್ಥ ಆಯ್ತು ಅನ್ಸುತ್ತೆ. ಇಲ್ಲೋಡು, ಇಷ್ಟೊಂದು ದುಡ್ಡು ಸಿಕ್ಕಿದೆ ನನಗೆ. ನನಗಂತೂ ನಂಬಕ್ಕೆ ಆಗ್ತಿಲ್ಲ. ನನಗನ್ನಿಸ್ತಾ ಇದೆ ಇದೆಲ್ಲ ಒಂದು ಕನ್ಸು ಅಂತ.
ನೀವೇನಾದ್ರೂ ಕಳ್ತನ ಮಾಡೋಕ್ ಶುರು ಮಾಡಿಲ್ಲ ತಾನೆ? ನೀವು ದರೋಡೆ ಕೆಲಸ ಶುರು ಮಾಡಿಲ್ಲ ಅಲ್ವಾ? ಇಷ್ಟೊಂದು ಹಣ ನಿಮ್ಮ ಹತ್ರ ಎಲ್ಲಿಂದ ಬಂತು? ಆಗ ಬೋರಾ ತನ್ನ ಹೆಂಡತಿಯ ಹತ್ರ ಎಲ್ಲಾ ವಿಷಯವನ್ನ ತಿಳಿಸ್ತಾನೆ. ಮತ್ತು ಆಗ ಗೌರಿ ಹೇಳ್ತಾಳೆ, ಅಯ್ಯೋ ಹುಚ್ಚಪ್ಪ, ಒಂದು ವಜ್ರಕ್ಕೆ ನಮಗೆ 1,00,000 ಸಿಕ್ಕಿದೆ ಅಂದ್ರೆ ಯೋಚನೆ ಮಾಡಿ, ಎಲ್ಲಾ ವಜ್ರಗಳು ನಮ್ಮ ಹತ್ರ ಇದ್ರೆ ನಾವ್ ಎಲ್ಲಿಂದ ಎಲ್ಲಿಗೆ ತಲುಪ್ಬಿಡ್ತೀವಿ.
ಆದ್ರೆ ಇನ್ನು ವಜ್ರನ ನಾವು ಎಲ್ಲಿಂದ ತರೋದು?
ನಾವು ಅದೇ ರಾಶಿ ಹತ್ರ ಹೋಗಿ ನೋಡ್ಬೇಕಾಗತ್ತೆ. ಗೌರಿ ಮತ್ತು ಬೋರಾ ಆ ವಜ್ರದ ಉಪ್ಪಿನ ಹತ್ರ, ಅಂದ್ರೆ ಆ ಸಮುದ್ರದ ತಟಕ್ಕೆ ಹೋಗ್ತಾರೆ. ಅಲ್ಲಿಗೆ ಬಂದು ಆ ಉಪ್ಪಿನ ರಾಶಿಯಲ್ಲಿ ವಜ್ರವನ್ನ ಹುಡುಕೋಕೆ ಶುರು ಮಾಡ್ತಾರೆ ಮತ್ತು ಅವರಿಗೆ ಇನ್ನೂ ಹೆಚ್ಚು ವಜ್ರಗಳು ಸಿಗುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸರು ತಲುಪುತ್ತಾರೆ. ಅವರ ಜೊತೆಗೆ ಬಂದಿಗಳಾಗಿ ಆ ಡಕಾಯತರಿರ್ತಾರೆ.
ನಿಮ್ ಒಡೆಯ ಯಾರು ಅಂತ ಹೇಳಿ ಹೇಳಿ, ನಿಮ್ ಒಡೆಯ ಯಾರು? ಇವನು ನಿಮ್ ಮುಂದೆ ನಿಂತಿದ್ದಾನಲ್ಲ ನಿಮ್ಮ ಬೂರ, ಅವನೇ ನಮ್ಮ ಸರ್ದಾರ. ನೀನೇನ್ ಹೇಳ್ತಾ ಇದೀಯಾ? ನನಗ್ ನೀನ್ ಯಾರು ಅಂತಾನೆ ಗೊತ್ತಿಲ್ಲ. ನಿನಗ್ ನನ್ನ ಹೆಸರೇ ಗೊತ್ತು. ಅರೆ ಬೂರ ಅಣ್ಣ, ಸುಳ್ಳು ಯಾಕೆ ಹೇಳ್ತಾ ಇದ್ದೀರಾ? ಇವಾಗ ನಮ್ಮ ವಿಷಯ ಎಲ್ಲ ಗೊತ್ತಾಗ್ಬಿಟ್ಟಿದೆ. ಇನ್ಸ್ಪೆಕ್ಟರ್ ಸರ್, ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ನೀವು ಬೂರನ್ ಮನೆಗೆ ಹೋಗಿ ಒಂದ್ಸಲ ಚೆಕ್ ಮಾಡ್ಬೋದು. ಮತ್ತೆ ಅವನ ಕೈಯಲ್ಲಿ ಇವಾಗ್ಲೂ ವಜ್ರ ಇದೆ.
ಅಷ್ಟರಲ್ಲಿ ಒಬ್ಬ ಪೇದೆಯು ಅಲ್ಲಿಗೆ ಬಂದು ಅವರಿಗೆ ಹೇಳ್ತಾನೆ,
ಹೌದು ಇನ್ಸ್ಪೆಕ್ಟರ್ ಸರ್, ಈ ವಿಷಯ ನಿಜ.
ಬೂರನ್ ಮನೆಯಲ್ಲಿ ಚಿನ್ನಾಭರಣಗಳು ಮತ್ತೆ ತುಂಬಾ ಕಾಸ್ಟ್ಲಿ ಐಟಮ್ಗಳು ಸಿಕ್ಕಿದೆ.
ಪೇದೆಯ ಆ ಮಾತನ್ನ ಕೇಳಿ ಪೊಲೀಸರು ಬೋರಾ ಮತ್ತು ಗೌರಿಯನ್ನು ಬಂದಿಖಾನೆಯಲ್ಲಿ ಕೈದಿಗಳನ್ನಾಗಿ ಆ ಡಕಾಯಿತರೊಂದಿಗೆ ಬಂಧಿಸಿದರು. ಅಯ್ಯೋ ದೇವ್ರೆ, ನಮಗಿದೆಂಥ ಸಂಕಟ ಬಂತು! ಬೇರೆಯವರ ಅಪರಾಧ ನಮ್ಮೇಲೆ ಹಾಕ್ತಾ ಇದ್ದಾರೆ. ನಾವಂತ ದೊಡ್ಡ ತಪ್ಪನ್ನ ಏನ್ ಮಾಡಿದ್ದೀವಿ? ನನಗೇನೇನೂ ಅರ್ಥ ಆಗ್ತಾ ಇಲ್ಲ.
ನೀನ್ ಚಿಂತೆ ಮಾಡಬೇಡ, ನಾನು ಏನಾದರೂ ಮಾಡ್ತೀನಿ. ಆ ಕಳ್ಳರು ನಮ್ಮ ಜೊತೆನೆ ಈ ಥರ ಆಟ ಯಾಕೆ ಆಡಿದ್ರು, ಅದೇ ನನಗೆ ಅರ್ಥ ಆಗ್ತಾ ಇಲ್ಲ.
ಅವರನ್ನ ದುಃಖದಿಂದ ಕಂಡು ಡಕಾಯಿತನೊಬ್ಬ ಹೇಳ್ತಾನೆ,
ನನಗನ್ಸುತ್ತೆ ನಿನಗಿನ್ನೂ ಅರ್ಥ ಆಗಿಲ್ಲ ಅಂತ. ನಾವೆಲ್ಲ ಐಡಿಯಾ ಮಾಡಿ ನಿನ್ನನ್ನು ಇಲ್ಲಿ ಸಿಕ್ಕಾಕ್ಸಿರೋದು. ನಮ್ಮ ಒಡೆಯನಾಗಿ ನೀನು ಇಲ್ಲಿ ಜೀವನ ಪರ್ಯಂತ ಇರ್ಬೇಕಾಗುತ್ತೆ. ಮತ್ತೆ ನಾವಿನ್ನೇನು ಸ್ವಲ್ಪ ತಿಂಗಳಲ್ಲೇ ನಾವಿಲ್ಲಿಂದ ಬಿಡುಗಡೆಗೊಂಡು ಹೋಗ್ಬಿಡ್ತೀವಿ. <laughs> ತುಂಬಾ ದಡ್ಡ ಇವನು.
ಬೋರಾ ಆ ಡಕಾಯಿತರ ಛಲದಲ್ಲಿ ಸಿಕ್ಕಿ ಹಾಕೊಂಡಿದ್ದ ಮತ್ತು ತನ್ನ ಹಣೆಬರವನ್ನ ದೂಷಿಸ್ತಾ ಇದ್ದ. ಅಷ್ಟರಲ್ಲಿ ಆ ಜೈಲಿನ ಗೋಡೆಯ ಮಧ್ಯದಲ್ಲಿ ಒಂದು ದೊಡ್ಡ ಛೇದವಾಗುತ್ತೆ ಮತ್ತು ಅದರೊಳಗಿಂದ ಒಂದು ಭೂತ ಬರುತ್ತೆ. ಬಂದು ಅವರಿಗೆ ಹೇಳುತ್ತೆ,
ಈ ಜನರೆಲ್ಲ ಈ ಜೈಲಲ್ಲಿ ಯಾಕೆ ಅಳ್ತಾರಂತಾನೆ ಗೊತ್ತಿಲ್ಲ. ನನ್ನೇ ನೋಡಿ, ನಾನು ಎಷ್ಟು ಖುಷಿಯಾಗಿದ್ದೀನಿ. ಇವನ ಸಮಸ್ಯೆಗೆ ಪರಿಹಾರವನ್ನ ನಾನು ಹುಡ್ಕೊಡ್ತೀನಿ.
ಮತ್ತು ಆ ಭೂತ ಬೋರನ ಹತ್ತಿರ ಮಾತಾಡತೊಡಗಿತು. ಆ ಭೂತವನ್ನು ಕಂಡು ಬೋರಾ ಮತ್ತು ಗೌರಿ ಇಬ್ಬರು ಭಯಭೀತರಾದರು. ಭೂತ, ಭೂತ, ಇಲ್ಲೇನ್ ನಡೀತಾ ಇದೆ?
ಕಿರುಚ್ಬೇಡಿ, ಇಲ್ಲಾಂದ್ರೆ ಎಲ್ಲ ಬಂದ್ಬಿಡ್ತಾರೆ. ನಾನು ಇದೇ ಜೈಲಿನ ಭೂತ. ತುಂಬಾ ವರ್ಷದ ಹಿಂದೆ ನನಗೆ ಇಲ್ಲೇ ಶಿಕ್ಷೆ ಆಗಿತ್ತು. ಅವತ್ತಿನಿಂದ ಇವತ್ತಿನವರೆಗೂ ನಾನು ನಿರಪರಾಧಿಗಳಿಗೆ ಮುಕ್ತಿ ಕೊಡ್ತೀನಿ. ನಾನು ನಿರಪರಾಧಿ ಅಂತ ಒಂದು ಭೂತಕ್ಕಾದ್ರೂ ಗೊತ್ತಾಯ್ತಲ್ವಾ? ನಮ್ಮನ್ ಹೇಗಿಲ್ಲಿಂದ ಹೊರಗೆ ಕಳಿಸ್ತೀರಾ? ನೀವಿಬ್ರು ಆ ಜೈಲಲ್ಲಿ ಇಟ್ಟಿರುವ ನೀರಲ್ಲಿ ಈ ಹಳದಿಯನ್ನ ಬೆರೆಸ್ಬೇಕು. ಇದು ಜಾದುವಿನ ಹಳದಿ. ಇದನ್ನ ಕುಡಿದ್ರೆ ಎಲ್ಲ ಪೊಲೀಸವರಿಗೆ ಎಲ್ಲ ವಿಷಯನೂ ಅರ್ಥ ಆಗ್ಬಿಡುತ್ತೆ. ಮತ್ತೆ ನೀವು ನಿರಪರಾಧಿ ಅಂತ ಗೊತ್ತಾಗ್ಬಿಡುತ್ತೆ. ಆ ಮಡಿಕೆಯಲ್ಲಿ ನಾವು ಹಳದಿನ ಹೇಗೆ ಹಾಕೋದು? ನಾವು ಒಳಗಡೆ ಇದೀವಲ್ಲ, ನೀವೇ ಹಾಕ್ಬಿಡಿ.
ಬೋರಾನ ಮಾತು ಕೇಳಿ ಆ ಭೂತ ಮಡಿಕೆಗೆ ಅರಿಶಿಣವನ್ನ ಹಚ್ಚುತ್ತೆ. ಪೊಲೀಸರು ಆ ಅರಿಶಿಣದ ನೀರನ್ನ ಕುಡಿದ ನಂತರ ಎಲ್ಲ ನಿಜ ಅಂಶವೂ ಅವರ ಕಣ್ಮುಂದೆ ಕಾಣಿಸುತ್ತದೆ. ಅವರಿಗೆ ಎಲ್ಲವೂ ತಿಳಿಯಿತು.
ನಿಮ್ಮನ್ನ ನಿರಪರಾಧಿ ಅಂತ ಘೋಷಣೆ ಮಾಡಿದೀವಿ. ಈ ಡಾಕುಗಳನ್ನ ನಾವು ನೋಡ್ಕೋತೀವಿ. ನಮ್ಮನ್ನ ಕ್ಷಮಿಸ್ಬಿಡಿ.
ಗೌರಿ ಮತ್ತು ಬೋರಾ ತನ್ನ ಮನೆಗೆ ಹಿಂತಿರುಗಿದರು ಮತ್ತು ಇಬ್ಬರು ತುಂಬಾ ಬೇಜಾರಾಗಿದ್ದರು. ಆಗ ಅವರ ದೃಷ್ಟಿ ಅವರ ಮನೆಯೊಳಗೆ ಬಿತ್ತು. ಅವರ ಮನೆಯೊಳಗೆ ಇಟ್ಟಿದ್ದಂತಹ ಉಪ್ಪು ಹೊಳೆಯುತ್ತಿತ್ತು.
ಇದೇನಾಗ್ತಾ ಇದೆ? ಈ ಉಪ್ಪು ಯಾಕೆ ಹೊಳಿತಾ ಇದೆ?
ಅಯ್ಯೋ, ಇದು ವಜ್ರದ ಉಪ್ಪು! ಇದು ಹೇಗಾಯ್ತು? ಇದಾಗೋಕ್ ಸಾಧ್ಯನೇ ಇಲ್ಲ.
ಇದೆಲ್ಲ ಖಂಡಿತವಾಗ್ಲೂ ಆ ಜೈಲಿನ ಭೂತದ ಶಕ್ತಿಯ ಕಮಾಲ್. ಅವನು ನಮ್ಮ ಜೀವನವನ್ನೇ ಬದಲಾಯಿಸ್ಬಿಟ್ಟ.
ಮತ್ತೆ ಇನ್ನೇನಿತ್ತು, ಬೋರಾನ ಮನೆಯಲ್ಲಿದ್ದಂತಹ ಉಪ್ಪು ವಜ್ರವಾಗಿತ್ತು. ಬೋರಾ ಅದನ್ನ ಮಾರಿ ತುಂಬಾ ದೊಡ್ಡ ಶ್ರೀಮಂತನಾಗ್ತಾನೆ. ವಜ್ರದ ಉಪ್ಪನ್ನು ಮಾರಿದ ನಂತರ ತನ್ನ ಕಾರೋಬಾರು ತುಂಬಾ ಚೆನ್ನಾಗಿ ನಡೆಯಲಾರಂಭಿಸಿತು ಮತ್ತು ಬಂದ ಹಣದಿಂದ ಬೋರಾ ಕಷ್ಟದಲ್ಲಿದ್ದ ಜನರಿಗೆ ಸಹಾಯ ಮಾಡತೊಡಗಿದ ಮತ್ತು ತನ್ನ ಜೀವನವನ್ನ ಸಂತೋಷದಿಂದ ಸಾಗಿಸಿದ.
ಭಾರತದ ಪಶ್ಚಿಮದಲ್ಲಿ ಒಂದು ಹಳ್ಳಿ ಇತ್ತು, ಸೋನಂದ್. ಅಲ್ಲಿ ಬೋಲಾ ಮತ್ತೆ ಸೀಮಾ ಇದ್ರು. ಬೋಲಾ ಕಾಡಿಂದ ಕಟ್ಟಿಗೆ ತರೋ ಕೆಲ್ಸ ಮಾಡ್ತಿದ್ದ ಮತ್ತೆ ಸೀಮಾ ಮನೆ ನೋಡ್ಕೊಳ್ತಾ ಇದ್ಲು. ಮಳೆ ಬರ್ತಾ ಇದ್ದ ಕಾರಣದಿಂದ ಕಟ್ಟಿಗೆಗಳನ್ನ ಕಡಿಯೋದು ಮತ್ತೆ ತರೋದು ಬಹಳ ಕಷ್ಟ ಆಗ್ತಿತ್ತು. ಅದರಿಂದ ದುಡ್ಡಿನ ಸಂಪಾದನೆ ಕೂಡ ಕಡಿಮೆ ಆಗಿತ್ತು. ಬೋಲಾ ಕಾಡಲ್ಲಿ ಸುತ್ತಾಡ್ತಾ ಇದ್ದ, ಒಳ್ಳೆ ಕಟ್ಟಿಗೆನ ಹುಡ್ಕಾಡ್ತಾ ಇದ್ದ.
ಹಾಂ, ಇವತ್ತು ಕಾಡ್ ಫುಲ್ಲು ಸುತ್ತಾಯ್ತು, ಆದರೆ ಏನೂ ಸಿಕ್ಕಿಲ್ಲ. ಇವತ್ತೇನೋ ಕಟ್ಗೆ ಇಲ್ದೇನೆ ನಾನು ಮನೆಗೆ ಹೋಗ್ಬೇಕು ಅನ್ಸುತ್ತೆ.
ಬೋಲಾ ದುಃಖ ಪಟ್ಕೊಂಡು ಮನೆ ಕಡೆಗೆ ನಡೀತಾನೆ. ನೀವಿವತ್ತು ಬರೀ ಕೈಯಲ್ಲಿ ಬಂದಿದ್ದೀರಾ?
ಅರೆ ಹೌದು, ನಾನೇನಾದರೂ ಬೇರೆ ಒಳ್ಳೆ ಕೆಲಸವನ್ನು ನೋಡಬೇಕು ಅನ್ಸುತ್ತೆ. ಯಾಕಂದರೆ ಈ ಕೆಲಸದಿಂದ ನಂಗೆ ಸಂಪಾದನೆ ಆಗ್ತಾನೇ ಇಲ್ಲ. ಹೀಗೆ ಹೋಗ್ತಾ ಇದ್ರೆ ಆಮೇಲೆ ತಿನ್ನೋದಕ್ಕೂ ಕೂಡ ಮನೆಯಲ್ಲಿ ಏನೂ ಇಲ್ಲದೆ ಹಾಗೆ ಆಗ್ಬಿಡುತ್ತೆ.
ಮಾರನೇ ದಿನ ಅವರಿಬ್ರು ಎದ್ದಾಗ ಹಳ್ಳಿಯಲ್ಲಿ ಏನೋ ಒಂದು ಗುಂಪನ್ನ ನೋಡ್ತಾರೆ, ಕಾಲೇಜ್ ಹುಡುಗರ್ದು. ಬೋಲಾ ಮತ್ತೆ ಸೀಮಾ ಇವ್ರನ್ನ ನೋಡಿ ಆಶ್ಚರ್ಯ ಪಟ್ಕೋತಾರೆ. ಅರೆ, ಇವತ್ತು ನಮ್ಮೂರಲ್ಲಿ ಈ ಹುಡುಗರು ಯಾಕೆ ಬಂದಿದ್ದಾರೆ?
ಹಾಂ, ನಂಗೂ ಗೊತ್ತಿಲ್ಲ. ಸರಿ, ನಾನು ಹೋಗಿ ಕೇಳ್ಕೊಬರ್ತೀನಿ.
ಬೋಲಾ ಒಬ್ಬ ಹಳ್ಳಿಯವನತ್ರ ಹೋಗಿ ಕೇಳ್ತಾನೆ.
ಅರೆ ಶ್ಯಾಮ್, ಇಲ್ಲಿ ಇಷ್ಟು ಮಕ್ಕಳು ಏನಕ್ಕಿದ್ದಾರೆ? ಪಕ್ಕದಲ್ಲಿ ಮಕ್ಕಳಿಗೋಸ್ಕರ ಹಾಸ್ಟೆಲ್ ಓಪನ್ ಆಗಿದೆ. ಕಾಲೇಜ್ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದ್ಯಾರೆ. ಹೋ ಹೌದಾ, ಸರಿ, ಅದು ಒಳ್ಳೆ ವಿಷಯನೇ.
ಬೋಲಾ ವಾಪಸ್ ಬಂದು ಸೀಮಾಗೆ ಹೇಳ್ತಾನೆ. ಆಗ ಅಲ್ಲಿ ಒಂದ್ ಹುಡ್ಗ ಬರ್ತಾನೆ ಮತ್ತೆ ಊಟಕ್ಕೆ ಕೇಳ್ತಾನೆ.
ಆಂಟಿ, ನಿಮ್ಮ ಮನೇಲಿ ಊಟ ಇದ್ರೆ ನಂಗೆ ಸ್ವಲ್ಪ ಕೊಡ್ತೀರಾ? ಬಾ ಮಗ ಬಾ, ಇಲ್ಲ ಅಂತ ಹೇಳ್ತೀವಾ, ಬಾ ಮಗ.
ಸೀಮಾ ಅವನ್ಗೋಸ್ಕರ ಅಡ್ಗೆ ಮಾಡ್ತಾಳೆ. ಆ ಹುಡ್ಗ ಬಹಳ ಖುಷಿಯಿಂದ ಸೀಮಾ ಮಾಡಿದ ಅಡ್ಗೆನ ತಿಂತಾನೆ.
ಊಟ ತುಂಬ ರುಚಿಯಾಗಿತ್ತು, ಹೊಟ್ಟೆ ಫುಲ್ಲಾಗ್ಬಿಡ್ತು. Thank you aunty.
Bola ಮತ್ತೆ ಸೀಮಾ ಸಂತೋಷ ಪಟ್ಬಿಡ್ತಾರೆ. ಅರೆ ಹುಡ್ಗ, ದುಡ್ಡ್ಯಾಕ್ ಕೊಡ್ತೀಯಪ್ಪ?
ತಗೊಳ್ಳಿ ಆಂಟಿ, ಇದೇನೋ ಕೊಡ್ತಾ ಇದ್ದೀನಂದ್ರೆ ಹಾಸ್ಟೆಲಲ್ಲಿ ಮಕ್ಕಳು ಜಾಸ್ತಿ ತಿನ್ನೋದಿಲ್ಲ. ನಾನು ದಿನಾ ಕೂಡ ಇಲ್ಲಿಗೆ ಊಟ ಮಾಡಕ್ ಬರಲಾ? ಹಾಂ
ಇಷ್ಟನ್ನ ಹೇಳಿ ಅವನು ಅಲ್ಲಿಂದ ಹೊರಟ್ಬಿಡ್ತಾನೆ. ಇಬ್ರು ಬಹಳ ಸಂತೋಷ ಪಡ್ತಾರೆ.
ಹಾ ಸೀಮಾ, ನಾವೇನಕ್ಕೆ ಮಕ್ಕಳಿಗೆ ಊಟ ಹಾಕೋ ಒಂದು ಬಿಸ್ನೆಸ್ಸನ್ನ ಮಾಡಬಾರ್ದು? ಹಾ, ಇಲ್ಲಿ ಸುಮಾರು ಮಕ್ಕಳೆಲ್ಲ ಇದ್ದಾರೆ, ಏನು ಹೇಳ್ತೀಯಾ?
ನೀವಂತೂ ಬಹಳ ಚೆನ್ನಾಗಿ ಯೋಚಿಸಿದೀರಿ. ಇದ್ರಿಂದ ನಮ್ಮ ದುಡ್ಡಿನ ಸಮಸ್ಯೆ ಕೂಡ ಸರಿ ಹೋಗ್ಬಿಡುತ್ತೆ. ಇಬ್ರು ಈ ಕೆಲ್ಸ ಶುರು ಮಾಡ್ತಾರೆ. ಅವರು ಅಡ್ಗೆ ಮಾಡ್ತಾರೆ ಮತ್ತೆ ಹೊರಗಡೆ ಬೋರ್ಡ್ ಹಾಕಿರ್ತಾರೆ, ಇಲ್ಲಿ ಊಟ ಸಿಗುತ್ತೆ ಅಂತ, ಬರೀ 50 ರೂಪಾಯಲ್ಲಿ. ಈ ಬೋರ್ಡ್ ನೋಡ್ತಾ ಇದ್ದ ಹಾಗೆ ಮಕ್ಳೆಲ್ಲ ಅಲ್ಲಿಗೆ ಬರ್ತಾರೆ. ಮಕ್ಳಿಗೆ ಅವ್ರ ಮನೆಯಲ್ಲೇ ಕೂರ್ಸ್ಕೊಂಡು ಮನೆಯಲ್ಲಿ ಹೇಗ್ ಬಡಿಸ್ತಾರೋ ಹಾಗೆ ಊಟನ ಬಡಿಸ್ತಾರೆ. ಮಕ್ಳು ಇದನ್ನ ತುಂಬಾನೇ ಇಷ್ಟಪಡ್ತಿದ್ರು. ಅಲ್ಲಿ ಬಹಳಷ್ಟು ಮಕ್ಳು ಬರ್ತಾ ಇದ್ರು. ಆದ್ರೆ ಅವ್ರತ್ರ ಇಷ್ಟೊಂದ್ ಜನಕ್ಕೆ ಊಟ ಬಡ್ಸೋದಕ್ಕೆ ಪಾತ್ರೆಗಳೇ ಇರ್ಲಿಲ್ಲ, ಮತ್ತೆ ಅಡ್ಗೆ ಮಾಡಕ್ಕೂ ಸಾಮಾನಿರ್ಲಿಲ್ಲ.
ಅದಕ್ಕೆ ಪ್ರತಿ ಬಾರಿ ಎಷ್ಟೋ ಮಕ್ಕಳನ್ನ ವಾಪಸ್ ಕಳಿಸ್ತಿದ್ರು. ಇದನ್ನ ಕೇಳಿ ಮಕ್ಳು ಬೇಜಾರ್ ಪಡ್ತಾ ಇದ್ರು. ಆದ್ರೆ ಅವ್ರಿಗಿಂತ ಜಾಸ್ತಿ ಸೀಮಾ ಮತ್ತೆ ಬೋಲಾಗೆ ಆಗ್ತಾ ಇತ್ತು. ಅವತ್ತಲ್ಲಿ ಊಟ ಮಾಡಕ್ಕೆ ಒಬ್ಬ ಋಷಿ ಬರ್ತಾರೆ. ಬೋಲಾ ಮತ್ತೆ ಸೀಮಾ ಅವರನ್ನ ಕೂರಿಸ್ತಾರೆ. ಸ್ವಾದಿಷ್ಟವಾದ ಭೋಜನ ಬಡಿಸ್ತಾರೆ. ಋಷಿ ಆನಂದವಾಗಿ ತಿಂತಾರೆ. ಮತ್ತೆ ತಿಂದ್ಮೇಲೆ ಹೇಳಿದ್ರು,
ಭೋಜನ ತುಂಬಾ ಚೆನ್ನಾಗಿತ್ತು. ಕೇಳಮ್ಮ, ನಿಂಗೆ ಏನ್ ಬೇಕು?
ದೇವ್ರು ನಮ್ಮನ್ನ ಚೆನ್ನಾಗೇ ಇಟ್ಟಿದ್ದಾರೆ ಗುರೂಜಿ. ಆದ್ರೆ ಒಂದೇ ಒಂದ್ ಸಮಸ್ಯೆ ಇದೆ. ನಾವು ಮಕ್ಳಿಗೆ ಊಟ ಬಡಿಸೋ ಕೆಲ್ಸ ಮಾಡ್ತಾ ಇದೀವಿ. ಆದ್ರೆ ಈಗ ನಮ್ಮತ್ರ ಅಷ್ಟೊಂದು ದುಡ್ಡಿಲ್ಲ ಪಾತ್ರೆ ಮತ್ತೆ ಅಡ್ಗೆ ಸಾಮಾನ್ನ ಕೊಂಡ್ಕೊಳ್ಳೋದಕ್ಕೆ.
ಅದು ಏನಂದ್ರೆ, ಕಾಡಲ್ಲಿ ಒಂದು ವಿಧವಾದ ಅದ್ಭುತವಾದ ಬಂಗಾರದ ಉಪ್ಪು ಇದೆ. ಅದನ್ನ ತಗೊಂಡ್ ಬರಕ್ಕಾದ್ರೆ ತಗೊಂಬನ್ನಿ. ಅದನ್ನ ನಿಮ್ಮ ಊಟದಲ್ಲಿ ಸ್ವಲ್ಪ ಹಾಕ್ಬಿಡಿ. ಆಮೇಲೆ ನಿಮ್ಗೆ ಊಟಕ್ಕೆ ಕಮ್ಮಿ ಆಗಲ್ಲ. ಅದು ಮಾತ್ರ ಅಲ್ಲದೆ ನಿಮ್ಮ ಊಟ ಕೂಡ ಖಾಲಿನೇ ಆಗಲ್ಲ.
ಇಬ್ರು ಬಹಳ ಸಂತೋಷ ಪಡ್ತಾರೆ.
ಆದ್ರೆ ಅದನ್ನ ತಗೊಂಬರೋದು ಮತ್ತೆ ಸ್ವಂತ ಮಾಡ್ಕೊಳ್ಳೋದು ಅಷ್ಟು ಸುಲಭವಲ್ಲ. ಅದು ಜೀವಕ್ಕೆ ಅಪಾಯಕಾರಿಯಾಗ್ಬೋದು. ಹಾ, ನೀವು ಹೇಳಿ ಸ್ವಾಮಿ, ಅದನ್ನ ತಗೊಂಬರಕ್ಕಾಗತ್ತಾ ಆಗಲ್ವಂತ ನಾನು ನೋಡ್ತೀನಿ. ಆ ಪ್ರಯತ್ನದಿಂದ ಮಕ್ಕಳಿಗೆ ನಾನು ಹೊಟ್ಟೆ ತುಂಬ ಊಟ ಹಾಕಿದ್ರೆ ನಾನು ಖಂಡಿತವಾಗಿ ಅದನ್ನ ತಗೊಂಬರ್ತೀನಿ.
ಗುರೂಜಿ ಬೋಲಾಗೆ ಎಲ್ಲ ಹೇಳಿದ್ರು. ಅಲ್ಲಿವರೆಗೂ ಸುರಕ್ಷಿತವಾಗಿ ಹೋಗ್ಬರೋ ದಾರಿನ ಹೇಳ್ತಾರೆ.
ನಾನಿಂಗೆ ಎಲ್ಲವನ್ನ ಹೇಳಿದ್ದೇನೆ. ಈಗ ನಿನ್ನ ಜೀವ ನಿನ್ನ ಕೈಯಲ್ಲಿದೆ. ಸಣ್ಣ ತಪ್ಪು ಮಾಡಿದ್ರೂ ಕೂಡ ನಿನ್ನ ಜೀವಕ್ಕೆ ಅಪಾಯವಾಗಬಹುದು. ಈ ವಿಷಯವನ್ನ ಹೇಳಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದ. ನಿಮ್ಮ ಆಶೀರ್ವಾದದಿಂದ ನಾನು ಖಂಡಿತವಾಗಿ ಇದರಲ್ಲಿ ಜಯಗೊಳಿಸ್ತೇನೆ.
ಬೋಲಾ ಮಾರನೇ ದಿನ ಕಾಡಿನ ಕಡೆಗೆ ಹೊರಟ್ಬಿಡ್ತಾನೆ. ಅವನು ಗುರೂಜಿ ಹೇಳಿದ್ದ ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ಅಲ್ಲಿನ ಗಿಡಗಳು ಬದ್ಲಾಗ್ತವೆ. ಇಲ್ಲಿ ಗಿಡಗಳು ಒಂದು ಕೆಂಪು, ಒಂದು ಹಳದಿ ಮತ್ತೆ ಬೇರೆ ಬೇರೆ ಕಲರ್ ಇರುತ್ತೆ. ಬೋಲಾ ಸ್ವಲ್ಪ ಭಯ ಪಡ್ತಾನೆ. ಜೊತೆಗೆ ಅವನ್ಗೆ ಆಶ್ಚರ್ಯ ಕೂಡ ಆಗುತ್ತೆ ಈ ಹೊಸ ಪ್ರಪಂಚನ ನೋಡಿ. ಅವನು ಇನ್ನು ಮುಂದೆ ಹೋಗ್ತಾನೆ. ಅಲ್ಲಿ ಅವನಿಗೆ ಬಹಳಷ್ಟು ಹಾವುಗಳು ಕಾಣ್ತವೆ. ಅವನು ಮೊದ್ಲು ಭಯ ಪಡ್ತಾನೆ. ಆದ್ರೆ ಗುರೂಜಿ ಹೇಳ್ದ ಹಾಗೆ ಅವನು ಭಯನೇ ಪಡ್ದೆ ಮುಂದುವರಿತಾನೆ. ಅವನು ಹಾಗೆ ಮುಂದುವರಿತಾ ಇರುವಾಗ ಆ ಎಲ್ಲ ಹಾವುಗಳು ಸೇರ್ಕೊಂಡು ಒಂದು ದೊಡ್ಡ ಹಾವಾಗಿ ಪರಿವರ್ತನೆ ಆಗುತ್ತೆ. ಬೋಲಾ ಇದನ್ನ ನೋಡಿ ಆಶ್ಚರ್ಯಚಕಿತನಾಗ್ತಾನೆ. ಆಗ ಹಾವು ಹೇಳುತ್ತೆ,
ಹೇ, ಎಲ್ಲಿ ಹೋಗ್ತಿದ್ಯಾ? ಮುಂದ್ಗಡೆ ಹೋದ್ರೆ ನಾನಿನ್ನ ಕಚ್ಚಿ ಕೊಂದ್ಬಿಡ್ತೀನಿ.
ಬೋಲಾ ಕೈ ಮುಕ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ಮತ್ತೆ ಹೇಳ್ತಾನೆ,
ನಂಗೊತ್ತು ನೀವು ರಕ್ಷಣೆಗಾಗಿ ಇಲ್ಲಿದ್ದೀರಾ ಅಂತ. ಆದ್ರೆ ನಾನು ಖಂಡಿತವಾಗಿ ಹೋಗ್ಲೇಬೇಕು. ನಾನು ಅತಿಯಾಸಲ್ಲಿ ಬಂದಿಲ್ಲ, ಸಹಾಯ ಮಾಡಕ್ ಬಂದಿದ್ದೀನಿ. ನಾನು ಮತ್ತು ನನ್ನ ಹೆಂಡತಿ ಮಕ್ಕಳಿಗೆ ಊಟ ಹಾಕಬೇಕು ಅಂತ ಇಷ್ಟಪಡ್ತಾ ಇದ್ದೀವಿ. ಊಟ ಕಮ್ಮಿ ಆಗ್ಬಿಡ್ತು, ಅದಕ್ಕೆ ಸ್ವಾಮೀಜಿ ನನ್ನ ಇಲ್ಲಿಗೆ ಕಳಿಸಿದ್ರು.
ಬೋಲಾ ಹೇಳಿದ ಮಾತನ್ನ ಕೇಳಿ ಹಾವ್ಗೆ ಅರ್ಥ ಆಗುತ್ತೆ, ಬೋಲಾ ಹೃದಯದಲ್ಲಿ ಕಪಟ ಇಲ್ಲ ಅಂತ. ಅವನು ನಿಜವಾಗ್ಲೂ ಸಹಾಯಕ್ ಬಂದಿದ್ದಾನೆ, ಚಿನ್ನದ ಆಸೆಗೆ ಅಲ್ಲ.
ಸರಿ, ನೀನು ಹೋಗಬಹುದು. ನಾನು ನಿಂಗೆ ಆಶೀರ್ವಾದ ಮಾಡ್ತೀನಿ.
ಮುಂದೆ ಹೋಗ್ತಾ ಇದ್ದ ಹಾಗೆ ಬೋಲಾಗೆ ಒಂದು ಸಿಂಹ ಕಾಣತ್ತೆ. ಅವನು ಅದಕ್ಕೆ ಕಾಣಿಸದೇ ಇರೋ ಹಾಗೆ ಅಲ್ಲೇ ಪೊದೆಗಳ ಹಿಂದೆ ಬಚ್ಚಿಟ್ಕೊಳ್ತಾನೆ. ಆದ್ರೆ ಸಿಂಹ ಕೂಡ ಅಲ್ಲಾಡೋದಿಲ್ಲ, ಅದು ಅಲ್ಲೇ ನಿಂತ್ಕೊಂಡ್ಬಿಡತ್ತೆ. ಅದಕ್ಕೆ ಬೋಲಾ ಕೂಡ ಅಲ್ಲೇ ನಿಂತ್ಕೊಂಡಿರ್ತಾನೆ. ರಾತ್ರಿ ಆಗ್ಬಿಡತ್ತೆ. ಬೋಲಾ ಮತ್ತೆ ಸಿಂಹ ಈಗ್ಲೂ ಕೂಡ ಅದೇ ಜಾಗದಲ್ಲಿ ನಿಂತಿರ್ತವೆ.
ಅರೆ, ಈ ಸಿಂಹ ಅಲ್ಲಾಡ್ತಾನೇ ಇಲ್ಲ. ಹೀಗೆ ಇರುತ್ತೆ ಅಂತ ಮುಂದಕ್ಕೆ ಹೋಗ್ಬೋದಾ? ಇದು ಹೋದ್ಮೇಲೆನೆ ನಾ ಮುಂದೆ ಹೋಗಕ್ಕಾಗುತ್ತೆ.
ಸ್ವಲ್ಪ ಹೊತ್ತಲ್ಲಿ ಸಿಂಹ ಹೊರಟೋಗುತ್ತೆ. ಮತ್ತೆ ಬೋಲಾ ಅಲ್ಲಿಂದ ಮುಂದಕ್ಕೆ ಹೋಗ್ತಾನೆ. ಕತ್ಲಾಗಿರೋದ್ರಿಂದ ಬೋಲಾಗೆ ಏನೂ ಕಾಣೋದೇ ಇಲ್ಲ. ಮತ್ತೆ ಅವನು ರಾತ್ರಿ ಅಲ್ಲೇ ಕಳಿಯಕ್ಕೆ ನಿರ್ಧರಿಸ್ತಾನೆ. ಇಲ್ಲಿ ಸೀಮಾ ಟೆನ್ಷನ್ ಇಂದ ಬಹಳ ಒದ್ದಾಡ್ತಾ ಇರ್ತಾಳೆ. ಅವಳು ದೇವ್ರನ್ನ ಪ್ರಾರ್ಥನೆ ಮಾಡ್ತಾನೆ ಇರ್ತಾಳೆ. ಮಾರನೇ ದಿನ ಬೋಲಾ ಎದ್ದು ಮತ್ತೆ ಮುಂದುವರಿತಾನೆ. ಮತ್ತೆ ಅವನು ಚಿನ್ನದ ಉಪ್ಪಿದ್ದಂತ ಜಾಗನ ತಲುಪ್ಬಿಡ್ತಾನೆ. ಅವನ್ಗೆ ಗುರುಗಳ ಮಾತು ಜ್ಞಾಪಕ ಬರುತ್ತೆ.
ಅಲ್ಲಿ ನಿನಗೆ ಸುಮಾರು ಬಂಗಾರ ಸಿಗುತ್ತೆ. ಆದ್ರೆ ಅದರ ಮೇಲೆ ಆಸೆ ಪಡದೆ ಸ್ವಚ್ಛ ಮನಸ್ಸಿಂದ ಸ್ವಲ್ಪ ಮಾತ್ರ ಡಬ್ಬದಲ್ಲಿ ಹಾಕೊಂಡ್ ಬಾ.
ಅವನು ಆಶ್ಚರ್ಯ ಪಡ್ತಾನೆ. ಇಷ್ಟೊಂದು ಚಿನ್ನವನ್ನ ಒಟ್ಟಿಗೆ ಬೋಲಾ ಯಾವತ್ತೂ ನೋಡಿರ್ಲಿಲ್ಲ. ಆಗ ಜೇಬಿಂದ ಚಿಕ್ಕ ಡಬ್ಬ ತೆಗಿತಾನೆ ಮತ್ತೆ ಸ್ವಲ್ಪ ಚಿನ್ನವನ್ನ ಡಬ್ಬಿಯಲ್ಲಿ ಹಾಕೊಳ್ತಾನೆ. ಆ ಡಬ್ಬದಲ್ಲಿ ಅವನು ಚಿನ್ನವನ್ನ ಇಡ್ತಾನೆ, ಅದು ಉಪ್ಪಾಗ್ಬಿಡತ್ತೆ. ಅದ್ರಲ್ಲಿ ಯಾವುದೇ ಹೊಳಪು ಇರೋದಿಲ್ಲ. ಅವನು ಮತ್ತೆ ಆ ಚಿನ್ನವನ್ನ ಬಚ್ಚಿಟ್ಬಿಡ್ತಾನೆ. ಮತ್ತೆ ಅಲ್ಲಿಂದ ಅವನ ಹಳ್ಳಿಗೆ ಹೊರಟ್ಬಿಡ್ತಾನೆ. ಅವನು ವಾಪಸ್ ಬಂದ ಕೂಡ್ಲೆ ಸೀಮಾ ಬಹಳ ಸಂತೋಷ ಪಟ್ಬಿಡ್ತಾಳೆ. ಬೋಲಾ ಅವಳಿಗೆ ಡಬ್ಬನ ತೋರಿಸ್ತಾನೆ. ಇಬ್ರು ಬಹಳ ಖುಷಿ ಪಡ್ತಾರೆ. ಮತ್ತೆ ಅವರು ಮಕ್ಕಳಿಗೆ ಅಡ್ಗೆ ಮಾಡ್ತಾರೆ. ಗುರುಗಳು ಹೇಗೆ ಹೇಳಿದ್ರೋ ಅದೇ ರೀತಿ ಅದ್ರೊಳಗೆ ಒಂದ್ ಚಿಟ್ಕೆ ಉಪ್ಪನ್ನ ಹಾಕ್ತಾರೆ. ಆಮೇಲೆ ಏನಾಗುತ್ತೋ ಅದ್ರಿಂದ ಇಬ್ರು ಬಹಳ ಖುಷಿ ಪಟ್ಬಿಡ್ತಾರೆ. ಮಕ್ಕಳು ಬರ್ತಾ ಇರ್ತಾರೆ. ಬೋಲಾ ಮತ್ತೆ ಸೀಮಾ ಅಡ್ಗೆನ ಬಡಿಸ್ತಾನೆ ಇರ್ತಾರೆ. ಆದ್ರೆ ಅವರ ಪಾತ್ರೆಯಲ್ಲಿರೋ ಅಡಿಗೆ ಖಾಲಿನೇ ಆಗೋದಿಲ್ಲ. ಇಬ್ರು ಮಾಡುವಂತ ಅಡ್ಗೆ ಊರಲ್ಲೆಲ್ಲ ಹಬ್ಬಿಡುತ್ತೆ. ಮತ್ತೆ ಹಾಸ್ಟೆಲ್ ಕಡೆಯಿಂದ ಅವ್ರಿಗೆ ಮೆಸ್ ಓಪನ್ ಮಾಡಕ್ಕೆ ಇನ್ವಿಟೇಷನ್ ಬರುತ್ತೆ. ಅವರಿಬ್ರು ಖುಷಿಯಾಗಿ ಅದನ್ನ ಒಪ್ಕೊಂಡು ಅವರ ಕೆಲ್ಸ ಶುರು ಮಾಡ್ತಾರೆ.
Koo Koo TV.